100 ಚಿಲ್ಲರೆ ವಿದ್ಯಾರ್ಥಿಗಳು ಇವತ್ತು ನಮ್ಮ ಕಾಲೇಜಿಂದ ಈಗ ಸ್ವಲ್ಪ ದಿನದಲ್ಲಿ ತಮ್ಮ ವಿದ್ಯಾಭ್ಯಾಸ ಮುಂದೆ ಹೋಗ್ತಾರೆ. ಇಂಥ ಒಂದು ಸಂದರ್ಭ, ಈ ಒಂದು ಸಮಾರೋಪ ಸಂದರ್ಭದಲ್ಲಿ ತಾವೆಲ್ಲರೂ ಒಟ್ಟಾಗಿ ಸ್ಯಾರಿ ಡೇ ಮಾಡುವ ಮೂಲಕ ಅದ್ಧೂರಿಯಾದಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಇವತ್ತಿನ ಈ ಒಂದು ಡೇ ನಿಮ್ಮ ಡೇ, ನಿಮ್ಮ ಒಂದು ಕಾರ್ಯಕ್ರಮ. ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂದಾಗೆ ನೀವು ಹೆಣ್ಣು ಮಕ್ಕಳದ್ದೇ ಕಾರ್ಯಕ್ರಮ ನಡೆಸಿ ಇವತ್ತು ಪೂರ್ತಿ ವೇದಿಕೆಯನ್ನು ನೀವು ಬಳಸ್ಕೊಳ್ಳಿ. ನಾನೇನು ಜಾಸ್ತಿ ಮಾತಾಡಲಿಕ್ಕೆ ಹೋಗುದಿಲ್ಲ ಬಂಧುಗಳೇ. ಇಷ್ಟೇ. ಇವತ್ತು ಈ ಕಾಲೇಜಿಗೆ ಆದ ನಮ್ಮ ಇಂದಿರಾ ಗಾಂಧಿ ಕಾಲೇಜ್ ಸರ್ಕಾರಿ ಕಾಲೇಜಿಗೆ ರಾಜ್ಯ ಮಟ್ಟದಲ್ಲಿ ಒಂದು ಹೆಸರಿದೆ. ಅದಕ್ಕೆ ಕಾರಣ ಇವತ್ತು ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಇವತ್ತಿನ ನಮ್ಮ ಶಿಕ್ಷಕ ಬಂಧುಗಳು. ಅವರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಸಹ ಪ್ರಶಸ್ತಿಗಳನ್ನು ಗೆಲ್ಲುವ ಮೂಲಕ ಈ ಕಾಲೇಜಿಗೆ ಅತ್ಯಂತ ಕೀರ್ತಿ ತಂದುಕೊಟ್ಟಿದ್ದಾರೆ. ನಮ್ಮ ಪ್ರಾಧ್ಯಾಪಕರು ಎಲ್ಲ ನಮ್ಮ ಪ್ರಿನ್ಸಿಪಾಲ್ರಿಗೆ ಸೇರುತ್ತೆ ಅನ್ನೋದು ಮಾತನ್ನು ಇವತ್ತು ಚಪ್ಪಾಳೆ ಮೂಲಕ ನೀವು ಹೇಳ್ಬೇಕು. ಅದರಲ್ಲೂ ನಮ್ಮ ಕೆಲವು ಪ್ರಾಚಾರ್ಯರು PhDಯನ್ನು ಮಾಡಿಕೊಂಡಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸ್ಪೋರ್ಟ್ಸಲ್ಲಿ ಬಹಳಷ್ಟು ಮಹಿಳೆಯರು ಎಂತೆಂಥ ಹುದ್ದೆಗಳನ್ನು ಹೊಂದಿದ್ದಾರೆ ಅನ್ನೋದು ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಈ ದೇಶದ ಮಹಿಳೆ ರಾಷ್ಟ್ರಪತಿ ಆಗಿದ್ದಾರೆ. ಅಂದರೆ ಇವತ್ತು ಹೆಣ್ಣು ಮಕ್ಕಳಿಗೆ ಭವಿಷ್ಯದಲ್ಲಿ ಭವಿಷ್ಯ ನಿಮಗಿದೆ ಅನ್ನೋದಕ್ಕೆ ಕಾರಣ ಇವತ್ತು ಉದಾಹರಣೆ ನಾನು ಕೊಡ್ತಾ ಇದ್ದೇನೆ. ನನ್ನ ಪ್ರಿಯ ವಿದ್ಯಾರ್ಥಿಗಳೇ, ಮುಂದೆ ನೀವು ಎಲ್ಲೆಲ್ಲಿ ಹೋಗ್ತೀರೋ ಗೊತ್ತಿಲ್ಲ, ಆದರೆ ಇಂದಿರಾ ಗಾಂಧಿ ಕಾಲೇಜಲ್ಲಿ ಇತ್ತು ನಮ್ಮ ಕಾಲೇಜು, ನಮ್ಮ ಅಧ್ಯಾಪಕರು ಕಾಲೇಜು ಇತ್ತು ಅನ್ನೋದು ಮಾತ್ರ ಎಲ್ಲೂ ಮರೆಯಕ್ಕೆ ಹೋಗಬೇಡಿ. ಒಂದ್ಸರಿ ನೆನಪಿಟ್ಕೋಬೇಕು. ತಾವು ಯಾವುದೇ ಹುದ್ದೆಗಳನ್ನು ಅಲಂಕರಿಸಿ ಒಂದು ಸರಿ ನಮ್ಮ ಕಾಲೇಜಿಗೆ ಬಂದು ನಾನು ಇಲ್ಲಿ ಓದಿದ್ದೆ, ನನಗೆ ಹೆಮ್ಮೆ ಅಂತ ಹೇಳಿ ಈ ಕಾಲೇಜಿನ ಬಗ್ಗೆ ಗುರುತಿಸಿ ಸ್ವಲ್ಪ ಕಾಳಜಿ ವಹಿಸಿದರೆ ಮುಂದಿನ ಜೀವಿತದಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಸಹಕಾರ ಆಗುತ್ತೆ. ನಾವು ಓದಿದ ಕಾಲೇಜನ್ನು ಯಾವತ್ತೂ ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಇವತ್ತು ಈ ಕಾಲೇಜಿಗೆ ಈಗಾಗಲೇ ನಮ್ಮ ಪ್ರಾಚಾರ್ಯರು ಹೇಳಿದಾಗೆ ನಾ ಈ ಕಾಲೇಜಿಗೆ ಏನೇನು ಬೇಕು ಅನ್ನೋದನ್ನು ಎಲ್ಲವನ್ನೂ ಸಹ ಕೊಡಲಿಕ್ಕೆ ನಾನು ತಯಾರಿದ್ದೇನೆ. ಯಾವ ಹೆಣ್ಣುಮಕ್ಕಳು ಸಹ ವಿದ್ಯಾರ್ಥಿಗಳು ಒಬ್ಬರು ಕಾಲೇಜನ್ನು ಬಿಡಬಾರ್ದು. ಆ ಎಲ್ಲ ಮಕ್ಕಳು ಓದಬೇಕು. ಬಹುಶಃ ನಾನು 2008-9ನೇ ಸಾಲಿನಲ್ಲಿ ಇದ್ದಂಥ MLA ಆದಂಥ ಸಂದರ್ಭದಲ್ಲಿ ತುಮ್ರಿ ಬ್ಯಾಕ್ವರ್ಡ್ ಆ ಕಡೆದಲ್ಲಿ ಹೆಣ್ಣು ಮಕ್ಕಳು ಶಾಲೆ ಬಿಡ್ತಾ ಇದ್ದರು. ಅಲ್ಲಿ SSLC.
ಹೋಗ್ತವೆ. ಯಾವ ತಕ್ಷಣ SSS ಇರಲಿಲ್ಲ. ಕೇವಲ 7ನೇ ತರಗತಿಗೆ ಹೆಣ್ಣು ಮಕ್ಕಳು ಶಾಲೆಯಲ್ಲಿ ಬಿಡ್ತಿದ್ರು. ಮುಂದೆ ಹೋಗ್ಲಿಕ್ಕಾಗೋದಿಲ್ಲ, ಓದ್ಲಿಕ್ಕಾಗೋದಿಲ್ಲ, ಶಾಲೆ ಇಲ್ಲ ಅಂತೇಳಿ. ಅಲ್ಲಿ ಬಹುಶಃ ನಿಮ್ಗೆ ನೆನಪಿರಬೇಕು, ಅಂಥ ಕಡೆಯಲ್ಲೂ ಸಹ ಹೆಣ್ಣು ಮಕ್ಕಳು ಶಾಲೆ ಬಿಡಬಾರ್ದಂತೇಳಿ 2009ರಲ್ಲಿ ಆ ಭಾಗದಲ್ಲಿ 3 ಹೈಸ್ಕೂಲ್ಗಳನ್ನು ಕೊಟ್ಟು, ಕುಬರಿಯಲ್ಲೂ ಸಹ ಕಾಲೇಜನ್ನು ಕೊಟ್ಟು, ಆ ವಿದ್ಯಾರ್ಥಿಗಳು ಶಾಲೆ ಬಿಡಬಾರದು, ಆ ಹೆಣ್ಣು ಮಕ್ಕಳು ಸಹ ಈ ರಾಷ್ಟ್ರದ ಹಕ್ಕಾಗಬೇಕು ಅಂತ ಹೇಳಿ ಆ ಮಕ್ಕಳಿಗೆ ನಾನು ಶಾಲೆಗೆ ಅವಕಾಶ ಮಾಡಿಕೊಟ್ಟಿದ್ದೆ. ನಾವು ಮಾಡಿಕೊಟ್ಟಿದ್ದೆ.